ಯೋಗ್ಯವಾದ ಘಟನೆ. ಇಲ್ಲಿ ನಳಿನಿ ಹೊಟ್ಟೆ ಕಿಚ್ಚು ತಾಳಿದ್ದೇ ಆಗಲಿ, ಮಾಕುವಿಗೆ ಚುಚ್ಚಿ ಚುಚ್ಚಿಕೊಟ್ಟದ್ದೇ ಆಗಲಿ, ಕೊನೆಗೆ ದಿಮಾಕಿನಿಂದ ಆಕೆಯನ್ನ ಜಯರಾಮ್ ಬಾಟಿಗೆ ಕರೆದುಕೊಂಡು ಹೋದದ್ದೇ ಆಗಲಿ, ಅಂತಹ ವಿಶೇಷವೇನಿಲ್ಲ. ನಾವು ಯಜಮಾನಿ ಅಧ್ಯಾಯದಲ್ಲಿ ಈ ಮಾಕು, ನಳಿನಿ, ರಾಧೆ, ಈ ಸುರಬಾಲೆ, ನ್ಯಾಡ ಎಲ್ಲ ಅವ್ರ ಬಂಧು ಬಳಗದ ಬಗ್ಗೆ ಈ ಈ ಅಧ್ಯಾಯದಲ್ಲಿ ವಿವರಿಸ್ತಾ ಇದ್ದಾರೆ ಸ್ವಾಮಿ ಪುರುಷೋತ್ತಮಾನಂದಜಿಯವರು. ನಾವು ಇಂದಿನ ಸತ್ಸಂಗದಲ್ಲಿ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ಕೊಂಡಿದ್ವಿ. ಅದ್ರ ಮುಂದುವರೆದ ಭಾಗ ಹೇಳಿ ಹೇಳ್ತಾ ಇದ್ದಾರೆ. ಇದೊಂದು ಬಹಳ ವಿಚಾರಯೋಗ್ಯವಾದಂಥ ಘಟನೆ. ಇಲ್ಲಿ ಹೊಟ್ಟೆ ನಳಿನಿ ಹೊಟ್ಟೆ ಕಿಚ್ಚು ತಾಳಿದ್ದೇ ಆಗಲಿ, ಮಾಕುವಿಗೆ ಚುಚ್ಚಿ ಕೊಟ್ಟದ್ದೇ ಆಗಲಿ, ಕೊನೆಗೆ ದಿಮಾಕಿನಿಂದ ಆಕೆಯನ್ನ ಜಯರಾಮ್ ಬಾಟಿಗೆ ಕರೆದುಕೊಂಡದ್ದು ಕರೆದುಕೊಂಡು ಹೋದದ್ದೇ ಆಗಲಿ, ಅಂತಹ ವಿಶೇಷವೇನೂ ಅಲ್ಲ. ಆಕೆಯನ್ನ ಜಯರಾಮ್ ಬಾಟಿ ಕರೆದುಕೊಂಡು ಅಂತ ಅಂತ ವಿಶೇಷ ಏನೂ ಅಲ್ಲ. ಇವೆಲ್ಲ ನಮ್ಮ ಜೀವನ ರಂಗದಲ್ಲಿ ಸರ್ವೇ ಸಾಮಾನ್ಯ. ಇದಕ್ಕಿಂತಲೂ ಹೆಚ್ಚಿನದನ್ನ ಮಾಡಬಲ್ಲಂತ ಸಮರ್ಥರು ನಮ್ಮ ನಡುವೆ ಇರುತ್ತಾರೆ. ಆದರೆ ನಳಿನಿ ಮತ್ತು ಮಾಕು ಇವರು ಯಾರು ಸಾಮಾನ್ಯ ವ್ಯಕ್ತಿಯೊಂದಿಗೆ ಹೀಗೆ ವರ್ತಿಸುತ್ತಿ ವರ್ತಿಸಿದ್ದರೆ ಬಹುಶಃ ಅವಳೊಂದಿಷ್ಟು ವೈ ಅವಳ ಅವಳೊಂದಿಷ್ಟು ಬೈದು ಇವಳೊಂದಿಷ್ಟು ಬೈದು ವಿಷಯ ಅಲ್ಲಿಗೆ ಮುಗಿದು ಹೋಗುತ್ತಿತ್ತು. ಆದರೆ ಇಲ್ಲಿ ಅವರು ಅನಾದರ ತೋರಿದ್ದು ಸಾಕ್ಷಾತ್ ಶ್ರೀಮಾತೆಯವರಿಗೆ. ಶ್ರೀರಾಮಕೃಷ್ಣರ ಶ್ರೀರಾಮಕೃಷ್ಣರೇ ಶ್ರೀರಾಮಕೃಷ್ಣ ಹೇಳಿದಂತೆ ಯಾರನ್ನ ಕೆಣಕಿದರೆ ಉಳಿಗಾಲವೇ ಇಲ್ಲವೋ ಅಂತಹ ಶ್ರೀಮಾತೆಯವರಿಗೆ. ಹೊರಡುವ ಮೊದಲು ಮಾಕು ತನ್ನ ಮಗ ನ್ಯಾಡನನ್ನು ಕೂಡ ತಮ್ಮ ಆಶೀರ್ವಾದ ಪಡೆದುಕೊಂಡು ಬರಲು ಬಿಡ್ತಿದ್ದಾಗ ಅವರು ಉದ್ಗರಿಸುತ್ತ ಅವರು ಉದ್ಗರಿಸಿದ್ದೇನು ಅಂದ್ರೆ, ಇಲ್ಲಿ ಕೆಲವು ಘಟನೆಗಳು ಬರ್ತದೆ. ಈ ಪ್ರಸಂಗದಲ್ಲಿ ಶ್ರೀಮಾತೆಯವ್ರ ಬಗ್ಗೆ ಬಹಳ ಮನೋಜ್ಞವಾಗಿ ಸ್ವಾಮೀಜಿಯವರು ಬರೀತಾ ಹೋಗ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ನಳಿನಿ ಮಾಕು ಇವರು ಯಾರು ಸಾಮಾನ್ಯ ವ್ಯಕ್ತಿಯೊಂದಿಗೆ ವರ್ತಿಸಿದ್ ವರ್ತಿಸನೆ ವರ್ತನೆಯನ್ನ ಮಾಡಿದ್ರೆ ಅವಳೊಂದಿಷ್ಟು ಬೈದು ಇವಳೊಂದಿಷ್ಟು ಬೈದು ವಿಷಯ ಅಲ್ಲಿಗೆ ಮುಕ್ತಾಯಿತು ಮುಕ್ತಾಯಿತು. ಆದ್ರೆ ಇಲ್ಲಿ ಅವರು ಯಾರ ಮೇಲೆ ಅನಾದರ ತೋರಿದ್ರು? ಸಾಕ್ಷಾತ್ ಶ್ರೀಮಾತೆಯವ್ರ ಮೇಲೆ. ಹಾಗಾಗಿ ಶ್ರೀರಾಮಕೃಷ್ಣ ಹೇಳ್ತಾರೆ ಒಂದು ಮಾತನ್ನ, ಅವ್ರು ಬದುಕಿದ್ದ ಟೈಮಲ್ಲಿ ಹೇಳ್ತಾರೆ, ಯಾರು ಶ್ರೀಮಾತೆಯವರನ್ನು ಕೆಣಕ್ತಾರೋ ಅವರಿಗೆ ಉಳಿಗಾಲವೇ ಇಲ್ಲವೋ ಅಂತಹ ಶ್ರೀಮಾತೆಯವರಿಗೆ ಹೊರಡುವ ಮೊದಲು ಮಾಕು, ಆ ಮಾಕು ಅನ್ನುವಂಥ ಆ ಹುಡುಗಿ ತನ್ನ ಮಗ ನ್ಯಾಡನನ್ನು ಕೂಡ ಶ್ರೀಮಾತೆಯವರನ್ನ ಶ್ರೀಮಾತೆಯ ಆಶೀರ್ವಾದ ಪಡೆದುಕೊಂಡು ಬರಲು ಬಿಡ್ಲಿಕ್ಕೆ ಅವಕಾಶವನ್ನೇ ಮಾಡ್ಕೊಳ್ಳಲ್ಲ ಅವಳು. ಬಿಡ್ತಿದ್ದಾಗ ಅವಳು ಅವರು ಉದ್ಗರಿಸಿದ್ದೇನು, ಮುಂದೆ ಏನಾಗಬೇಕೋ ಅಂತಿದೆಯೋ ಅದಾಗುತ್ತದೆ, ನಾನೇನು ಮಾಡಲಿ ಅಂತ. ನೋಡಿ, ಅಂದ್ರೆ ಶ್ರೀಮಾತೆಯವರು ಆ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಸಾಕಿದ್ರು ಅಂತ ನ್ಯಾಡ, ಆ ಮಾಕುವಿನ ಮಗ. ಆದ್ರೆ ಕೊನೆ ಟೈಮಲ್ಲಿ ಹೊರಡುವಂತ ಟೈಮಲ್ಲಿ ಆ ಮಗು ಆ ಮಗು ಶ್ರೀಮಾತೆಯವ್ರನ್ನ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡ್ಕೊಡಲ್ಲ. ಆಗ ಶ್ರೀಮಾತೆ ಹೇಳ್ತಾರೆ, ಮುಂದೆ ಏನಾಗಬೇಕು ಏನಾಗಬೇಕು ಅಂತಿದೆಯೋ ಅದಾಗುತ್ತೆ, ನಾನೇನು ಮಾಡ್ಲಿ ಎಂದು. ಈ ಮಾತು ಮುಂದೆ ಏನೋ ಅನಾಹುತವಾಗುವುದನ್ನ ಸೂಚಿಸುವುದ ಸೂಚಿಸುವಂತಿದೆಯಲ್ಲ. ನಿಜ, ಹಿರಿಯರನ್ನ ಅದರಲ್ಲೂ ತಪೋಮಹಿಮರನ್ನ ಅವಜ್ಞೆ ಮಾಡಿದ್ದೇ ಆದರೆ ಅನಾ ಅನಾಹುತ ಸಂಭವಿಸುವುದರಲ್ಲಿ ಆಶ್ಚರ್ಯವಿಲ್ಲ.
ಈಗ ಸಾಮಾನ್ಯರೇ ಮನೆಗಳಲ್ಲೇ ಎಷ್ಟೋ ಟೈಮಲ್ಲಿ ಚಿಕ್ಕವರು ದೊಡ್ಡವ್ರನ್ನ ಗೌರವಿಸಲ್ಲ, ಅವ್ರನ್ನೇ ಒಂಥರ ಅವಮಾನ ಮಾಡ್ತಾರೆ, ಟೀಕೆ ಮಾಡ್ತಾರೆ. ಅಂಥದ್ರಾಗಿ ಆದ್ಯಾಶಕ್ತಿಯನ್ನೇ ಶ್ರೀಮಾತೆ ಯಾರು? ಸಾಕ್ಷಾತ್ ಆದ್ಯಾಶಕ್ತಿ ರಾಮಕೃಷ್ಣರು. ಶಾರದಾ ರೂಪ ತಾಳಿ ಬಂದಿಹಳು ತಾಯಿ ಕಾಳಿ, ಅದನರಿತೆ ರಾಮಕೃಷ್ಣ, ಅದನರಿತೆ ರಾಮಕೃಷ್ಣ ಪೂಜಿಸಿದರು ಭಾವತಾಳಿ. ಶಾರದ ರೂಪ ತಾಳಿ ಬಂದಿಹಳು ತಾಯಿ ಕಾಳಿ. ಸಾಕ್ಷಾತ್ ಕಾಳಿ ಅಥವಾ ಜಗನ್ಮಾತೆ ಯಾರು? ಶಾರದಾ ಮಾತೆ. ಅಂತಹ ಆ ಶಾರದಾ ಮಾತೆಯವರಿಗೆ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಮಾಕು ತನ್ನ ಮಗ ನ್ಯಾಡ್ನಿಗೆ ಅವಕಾಶವನ್ನು ಮಾಡಿಕೊಡಲ್ಲ. ಹಾಗಾಗಿ ಶ್ರೀಮಾತೆಯವರು ಹೇಳ್ತಾರೆ, ಮುಂದೆ ಏನಾಗಬೇಕು ಅಂತ ಅಂತಿದೆಯೋ ಅದು ಹಾಗೇ ಆಗುತ್ತೆ, ನಾನೇನು ಮಾಡಲಿ.